ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ತಂಡ ಮೊದಲನೇ ODI ಪಂದ್ಯದಲ್ಲೇ ಗೆಲ್ಲಲಿ, ಆ ನಂತರ ಅವರು ಮಾತಾಡಲಿ ಮತ್ತು ಹೆಡ್ ಮತ್ತು ಕಮಿನ್ಸ್ ಅವರು ಭಾರತಕ್ಕೆ ದೊಡ್ಡ ಸವಾಲಾದ್ರೆ ಹಾಕಿದ್ದಾರೆ. ಅಷ್ಟಕ್ಕೂ ಭಾರತದ ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಇನ್ನು ಮೊದಲನೇ ODI ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಆಸ್ಟ್ರೇಲಿಯಾದ ವಿರುದ್ಧ ಗೆಲ್ಲುತ್ತೆ ಅಲ್ವಂತ ಕಾಮೆಂಟ್ ಮಾಡಿ. ಇನ್ನು ನಿಮ್ಗೆಲ್ಲ ಗೊತ್ತೇ ಇದೆ, ಇದೇ ಅಂದ್ರೆ ಸಂಡೇ ಭಾನುವಾರ ಬಂದ್ಬಿಟ್ಟು 9 ಗಂಟೆಯಿಂದ ಮ್ಯಾಚ್ ಆದ್ರೆ ಸ್ಟಾರ್ಟ್ ಆಗಲಿದೆ. ಇನ್ನು ಈ ಪಂದ್ಯ ನಮ್ಮ ಭಾರತಕ್ಕೆ ತುಂಬಾನೇ ಇಂಪಾರ್ಟೆಂಟ್. ಆ ಕಾರಣದಿಂದಾಗಿ ಆಸ್ಟ್ರೇಲಿಯಾಗೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಆಸ್ಟ್ರೇಲಿಯಾದಲ್ಲಿ ದಿಗ್ಗಜ ಬೌಲರ್ಸ್ಗಳಿದ್ದಾರೆ, ನಮ್ಮಲ್ಲಿ ಅಂತ ಹೇಳ್ಕೊಳ್ಳುವಂತ ಬೌಲರ್ಸ್ಗಳಿಲ್ಲ, ಅದೊಂದೇ ದೊಡ್ಡ ತಲೆನೋವು. ಇದೀಗ ಆಸ್ಟ್ರೇಲಿಯಾದ ದಿಗ್ಗಜ ಬೌಲರ್ ಮತ್ತು ಆಲ್ರೌಂಡರ್ ಆಗಿರುವಂತ ಪ್ಯಾಟ್ ಕಮಿನ್ಸ್ ಅವರು ಈ ಪಂದ್ಯಕ್ಕೂ ಕೂಡ ಇಲ್ಲ, ಆದ್ರೂ ಕೂಡ ಹೊರಗಿನಿಂದ ಆದ್ರೆ ಒಂದು ಸ್ಟೇಟ್ಮೆಂಟ್ ಆದ್ರೆ ಕೊಟ್ಟಿದ್ದಾರೆ. ನಮ್ಮ ತಂಡ ತುಂಬಾನೇ ಸ್ಟ್ರಾಂಗ್ ಆಗಿದೆ, ಆ ಕಾರಣದಿಂದಾಗಿ ಈ ಪಂದ್ಯದಲ್ಲಿ ಭಾರತ ತಂಡ ಗೆಲ್ಲಲು ಅಸಾಧ್ಯ ಮತ್ತು ಸ್ವಲ್ಪ ಕಷ್ಟ ಆಗುತ್ತೆ ಭಾರತ ತಂಡದವರಿಗೆ ಎಂದು ಪ್ಯಾಟ್ ಕಮಿನ್ಸ್ ಆದ್ರೆ ಹೇಳಿದ್ದಾರೆ. ಆನಂತರ ಟ್ರಾವಿಸ್ ಹೆಡ್ ಅವರಾದ್ರೆ ಹೇಳಿದ್ದಾರೆ, ಈ ಪಂದ್ಯದಲ್ಲಿ 300 ರನ್ ಹೊಡೆದ್ರು ನಾವು ಚೇಸ್ ಮಾಡೋಷ್ಟು ನಮ್ಮ ಹತ್ರ ಬ್ಯಾಟಿಂಗ್ ಬಲ ಇದೆ ಮತ್ತು ನಾನು ಈ ಪಂದ್ಯವನ್ನು ಒಂಟಿ ಕೈಲಿ ಗೆಲ್ಲಿಸೋಷ್ಟು ನನ್ನ ಹತ್ರ ಕೆಪಾಸಿಟಿ ಆದ್ರೆ ಇದೆ ಎಂದು ಟ್ರಾವಿಸ್ ಹೆಡ್ ಅವರು ಭಾರತಕ್ಕೆ ಸವಾಲಾದ್ರೆ ಹಾಕಿದ್ದಾರೆ. ಹೌದು, ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಬಂದಿದ್ದಾರೆ. ವೈಟ್ ಬಾಲ್ ಅಂತ ಬಂದಾಗ ವಿರಾಟ್ ಕೊಹ್ಲಿ ಯಾವ ತರ ಆಡ್ತಾರಂತ ಎಲ್ಲರಿಗೂ ಗೊತ್ತಾಗಿದೆ. ಆ ಕಾರಣದಿಂದಾಗಿ ಭಾರತನು ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಣ್ತಾ ಇದೆ ಎಂದು ಟ್ರಾವಿಸ್ ಹೆಡ್ ಆದ್ರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ನಿಮ್ಮ ಪ್ರಕಾರ ಮೊದಲನೇ ODI ಪಂದ್ಯ ಆಗಿರ್ಬೋದು, ODI ಸರಣಿ ಆಗಿರ್ಬೋದು, ಈ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಗೆಲ್ಲುತ್ತಲ್ವಂತ ಕಮೆಂಟ್ ಮಾಡಿ.